ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ವ್ಯಾಕರಣ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ರಗಳೆಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ರಗಳೆಯಲ್ಲಿ ಮೂರು ವಿಧಗಳು ಬರುತ್ತೆ: ಉತ್ಸಾಹ ರಗಳೆ, ಮಂದಾನೀಲ ರಗಳೆ, ಲಲಿತ ರಗಳೆ ಅಂತೇಳಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಎಕ್ಸಾಮ್ ಪರ್ಪಸ್ ತುಂಬ ಇಂಪಾರ್ಟೆಂಟ್ ಆಗಿದೆ, ಹಾಗಾಗಿ ನೋಡ್ತಾ ಹೋಗೋಣ ಬನ್ನಿ. ರಗಳೆ ರಗಳೆ ಎಂಬುದು ರಗಟ ಎಂಬ ಸಂಸ್ಕೃತ ಶಬ್ದದ ತದ್ಭವ ರೂಪ ಆಗಿರುತ್ತೆ. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ರಗಳೆ ಎಂಬುದು ರಗಟ ಎಂಬುದ ಸಂಸ್ಕೃತ ಶಬ್ದದ ತದ್ಭವ ರೂಪ ಆಗಿದೆ. ರಗಳೆಯಲ್ಲಿ ಇಷ್ಟೇ ಸಾಲುಗಳಿರಬೇಕು ಎಂಬ ನಿಯಮವಿಲ್ಲ, ಸಾಲುಗಳ ಮಿತಿ ಇಲ್ಲ. ಅಂದರೆ ಇವಾಗ ಕಂದ ಪದ್ಯದಲ್ಲಾದರೆ ನಾಲ್ಕು ಸಾಲುಗಳಿರಬೇಕು, ಷಟ್ಪದಿ ಅಂದರೆ ಆರು ಸಾಲುಗಳಿರಬೇಕು ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಹಾಗಾಗಿ ಈ ರಗಳೆಯಲ್ಲಿ ಇಷ್ಟೇ ಸಾಲುಗಳಿರಬೇಕು ಅಂತ ನಿಯಮ ಇಲ್ಲ ಈ ಛಂದಸ್ಸಿನ ಪ್ರಕಾರದಲ್ಲಿ. ಆದರೆ ಎಲ್ಲ ಸಾಲುಗಳು ಸಮಾನ ಮಾತ್ರಾಗಣಗಳಿಂದ ಕೂಡಿರ್ತವೆ. ಅಂದರೆ ಪ್ರತಿಯೊಂದು ಸಾಲುಗಳು ಕೂಡ ಸಮಾನ ಮಾತ್ರೆಗಳ ಆಧಾರದ ಮೇಲೆ ಕೂಡಿರ್ತವೆ. ಈ ರಗಳೆ ಅನ್ನೋದು ಒಂದು ಮಾತ್ರಾಗಣ ಆಗಿರುತ್ತೆ, ಚೆನ್ನಾಗಿ ನೆನಪಿಟ್ಕೊಳ್ಳಿ. ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳಿರ್ತಾನೆ. ರಗಳೆ ಒಂದು ಮಾತ್ರಾಗಣನ, ಅಕ್ಷರಗಣನ, ಅಂಶಗಣನ ಅಂತೇಳಿ. ಇದು ಒಂದು ಮಾತ್ರಾಗಣ. ಕಂದಪದ್ಯ, ಷಟ್ಪದಿ, ರಗಳೆ ಇವು ಮೂರು ಕೂಡ ಮಾತ್ರಾಗಣಗಳಾಗಿರ್ತವೆ. ಇವು ಎಲ್ಲ ಸಾಲುಗಳು ಸಮಾನ ಮಾತ್ರಾಗಣಗಳಿಂದ ಕೂಡಿರ್ತವೆ ಮತ್ತು ಸಮಾನ ವೃತ್ತಗಳಾಗಿರುತ್ತವೆ. ಈ ಪಾಯಿಂಟನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಖ್ಯಾತ ಕರ್ನಾಟಕ ವೃತ್ತಗಳು ಬೇರೆ, ಬಟ್ ರಗಳೆನೂ ಕೂಡ ಒಂದು ಮಾತ್ರಗಣ ಆಗಿರುತ್ತೆ. ಹಾಗಾಗಿ ಇದನ್ನು ಕೂಡ ಸಮವೃತ್ತಗಳಾಗಿರ್ತವೆ ಅನ್ನೋದು ಒಂದು ಪ್ರಮುಖವಾದಂಥ ವಿಚಾರ. ಎರಡೆರಡು ಸಾಲುಗಳಲ್ಲಿ ಪ್ರಾಸದ ನಿಯಮವಿರುತ್ತೆ. ಅಂದರೆ ಆದಿಪ್ರಾಸ, ಅಂತ್ಯಪ್ರಾಸ, ಮಧ್ಯಪ್ರಾಸ, ಎರಡು ಎರಡೆರಡು ಸಾಲುಗಳಿಗೆ ಪ್ರಾಸದ ನಿಯಮ ಇರುತ್ತೆ. ಅಂತ್ಯಪ್ರಾಸವು ಕೆಲವೊಂದು ರಗಳೆಯಲ್ಲಿ ಇರುವುದುಂಟು. ರಗಳೆಯ ಮೊದಲ ಉಲ್ಲೇಖ ಕಂಡುಬರುವುದು ಪಂಪನ ಆದಿಪುರಾಣದಲ್ಲಿ. ಎಕ್ಸಾಮ್ ಪರ್ಪಸ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ರಗಳೆಯ ಮೊದಲ ಉಲ್ಲೇಖ ಕಂಡು ಬರ್ತಿರ್ತಕ್ಕಂಥದ್ದು ಎಲ್ಲಿ ಅಂತೇಳಿ ಕರಿತೀವಿ. ಅಂದರೆ ನಾವು ರಗಳೆಯ ಕವಿ ಹರಿಹರ ಅಂತೇಳಿ ಹರಿಹರಂದು ಯಾವ್ದಾದ್ರು ಕೃತಿಗೆ ಹಾಕ್ಬಿಡ್ತೀವಿ. ಆದರೆ ಪಂಪನ ಆದಿಪುರಾಣದಲ್ಲೇ ಈ ರಗಳೆಯ ವಿಚಾರ ಕಂಡು ಬಂದಿರುತ್ತೆ. ಪಂಪನು ತನ್ನ ಕಾವ್ಯಗಳಲ್ಲಿ ಬಳಸಿದ ರಗಳೆ ಯಾವುದು ಅಂತಂದರೆ ಮಟ್ಟ ರಗಳೆ ಅಂತೇಳಿ. ಇಲ್ಲಿ ಉತ್ಸಾಹ ರಗಳೆ ಆಗಲಿ, ಮಂದಾನಿಲ ರಗಳೆ ಆಗಲಿ, ಲಲಿತ ರಗಳೆ ಆಗಲಿ ಇರೋದಿಲ್ಲ. ಪಂಪನು ತನ್ನ ಕಾವ್ಯಗಳಲ್ಲಿ ಬಳಸಿದ ರಗಳೆ ಅಂದರೆ ಮಟ್ಟ ರಗಳೆ ಅಂತೇಳಿ. ರಗಳೆ ಸಾಹಿತ್ಯವನ್ನು ಸಂಪೂರ್ಣವಾಗಿ ಬಳಸಿದವರು ಯಾರು ಅಂದರೆ ಹರಿಹರ. ಹಾಗಾಗಿ ಹರಿಹರನನ್ನು ರಗಳೆಯ ಕವಿ ಅಂತೇಳಿ ಕರಿತೀವಿ. ಅಂದರೆ ಪಂಪ ಬಳಸಿದರೂ ಕೂಡ ಸಂಪೂರ್ಣವಾಗಿ ರಗಳೆಯನ್ನೇ ಬಳಸಿದಂಥ ಕವಿ ಯಾರು? ಹರಿಹರ. ಹಾಗಾಗಿ ಆತನನ್ನು ರಗಳೆಯ ಕವಿ ಅಂತಲೇ ಹೇಳಿ ಕರಿತೀವಿ. ರಗಳೆಯ ಕವಿ ಅಂತಲೇ ಫೇಮಸ್. ಹರಿಹರನು ಹೆಚ್ಚು ಬಳಸಿದ ರಗಳೆ ಯಾವುದು ಅಂದರೆ ಉತ್ಸಾಹ ರಗಳೆ. ಇದ್ರ ಬಗ್ಗೆ ಮುಂದೆ ತಿಳ್ಕೊಳ್ತಾ ಹೋಗೋಣ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಂಡಿರಿ. ಹರಿಹರನು ಬಳಸಿದಂಥ ರಗಳೆ ಯಾವುದು ಅಂದರೆ ಉತ್ಸಾಹ ರಗಳೆ. ಕನ್ನಡದ ಕವಿಗಳು ಹೆಚ್ಚು ಬಳಸಿದ ರಗಳೆ ಯಾವುದು ಅಂದರೆ ಲಲಿತ ರಗಳೆ. ಕನ್ನಡದ ಕವಿಗಳು ಬಳಸಿದ್ದು ಲಲಿತ ರಗಳೆ, ಹರಿಹರ ಬಳಸಿದ್ದು ಉತ್ಸಾಹ ರಗಳೆ, ಪಂಪ ಬಳಸಿರೋದು ಮಟ್ಟ ರಗಳೆ. ಇವುಗಳಲ್ಲಿ ಕನ್ಫ್ಯೂಸ್ ಆಗೋದು ಬೇಡ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹರಿಹರ ಉತ್ಸಾಹದಿಂದ ರಗಳೆಯನ್ನು ಬಳಸ್ತಾ ಅಂತೇಳಿ ತಿಳ್ಕೊಳ್ಳೋಣ. ಅಂದರೆ ಉತ್ಸಾಹ ಅಂದರೆ ಹೆಚ್ಚು ಖುಷಿಯಿಂದ ಅಂತ ಅನ್ಕೊಳ್ಳೋಣ, ಬಟ್ ಆ ರೀತಿ ಅಲ್ಲ. ಬಟ್ ನಮಗೆ ಬ್ರೈನ್ ಮೆಥಡಲ್ಲಿ ನೆನ್ಪಿಟ್ಕೊಳ್ಳೋಕ್ಕೆ. ಕನ್ನಡದ ಕವಿಗಳು ಹೆಚ್ಚು ಬಳಸಿದ ರಗಳೆ ಯಾವುದು ಅಂತಂದರೆ ಲಲಿತ ರಗಳೆ ಅಂತೇಳಿ.
ಹೊಸಗನ್ನಡದಲ್ಲಿ ರಗಳೆಯನ್ನು ಬಳಸಿ ಕವಿತೆಯನ್ನು ರಚಿಸಿದವರು ಯಾರು ಅಂದರೆ ಪುತಿನ, ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ ಅಂತೇಳಿ. ಇವರ ಕೃತಿ ಗಣೇಶ ದರ್ಶನ. ಪುತಿನರವರ ಕೃತಿ ಯಾವುದು ಅಂತಂದರೆ ಗಣೇಶ ದರ್ಶನ. ಇವರು ಹೊಸಗನ್ನಡದಲ್ಲಿ ರಗಳೆಯನ್ನು ಬಳಸಿ ಕವಿತೆಯನ್ನು ರಚನೆ ಮಾಡಿದಂತಹ ಕವಿಗಳಾಗಿದ್ದಾರೆ ಹೊಸಗನ್ನಡದಲ್ಲಿ. ಹಾಗಾಗಿ ತುಂಬ ಪ್ರಮುಖವಾದಂಥ ವಿಚಾರ ಈ ಪಾಯಿಂಟನ್ನು ನೆನಪಿಟ್ಕೊಳ್ಳಿ. ರಗಳೆಯ ಕವಿ ಅಂತ ಯಾರನ್ನ ಕರಿತೀವಿ ಅಂದರೆ ಹರಿಹರನನ್ನು ಕರಿತೀವಿ. ಇದರಲ್ಲಿ ಯಾವುದೂ ಕೂಡ ಡೌಟ್ ಇಲ್ಲ, ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಕನ್ನಡದಲ್ಲಿ ಮೂರು ವಿಧದ ರಗಳೆಗಳಿವೆ. ಆಲ್ರೆಡಿ ನಿಮಗೆ ಗೊತ್ತು ಮೂರು ವಿಧದ ರಗಳೆಗಳು: ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ ಅಂತೇಳಿ. ಈಗ ಉತ್ಸಾಹ ರಗಳೆ ಏನು ಹೇಳುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಪ್ರತಿ ಸಾಲಿನಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳಿರ್ತವೆ. ಇದು ಒಂದು ಮಾತ್ರಾ ಗಣ ಆಗಿದೆ, ಚೆನ್ನಾಗಿ ನೆನಪಿರಲಿ. ಇಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳಿರ್ತವೆ. ಅವು ಹನ್ನೊಂದು ಮಾತ್ರೆ ಇರ್ಬೋದು ಅಥವಾ ಹನ್ನೆರಡು ಮಾತ್ರೆ ಇರ್ಬೋದು. ಸ್ವಲ್ಪ ಕೆಲವೊಂದು ಕಡೆ ವ್ಯತ್ಯಾಸ ಆಗುತ್ತೆ, ಅದನ್ನು ಮುಂದೆ ನೋಡ್ತಾ ಹೋಗೋಣ. ಮೊದಲ ಎರಡು ಸಾಲುಗಳಲ್ಲಿ ಆದಿಪ್ರಾಸವೂ ಇದೆ, ಅಂತ್ಯಪ್ರಾಸವೂ ಇದೆ. ಮೊದಲ ಎರಡು ಸಾಲುಗಳಲ್ಲಿ ಆದಿಪ್ರಾಸ ಮತ್ತು ಅಂತ್ಯಪ್ರಾಸ ಇರುತ್ತೆ. ಮೂರು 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 ನೋಡಿ, ಈ ರೀತಿ ಮೂರು ಮಾತ್ರೆಯ ನಾಲ್ಕು ಗಣಗಳಿರ್ತವೆ. ಮೂರು ಮೂರು ಮಾತ್ರೆಯ ನಾಲ್ಕು ಗಣಗಳಿರ್ತವೆ, ಒಟ್ಟು ಹನ್ನೆರಡು ಮಾತ್ರೆ. ಕೆಲವೊಂದು ಸಲ ಏನಾಗುತ್ತೆ, ಮೂರು ಮೂರು ಮಾತ್ರೆಯ ಮೂರು ಗಣಗಳಿದ್ದು ಮೇಲೆ ಒಂದು ಗುರು ಇರುತ್ತೆ, ಹಾಗಾಗಿ ಹನ್ನೊಂದು ಮಾತ್ರೆ ಇರುತ್ತೆ. ಇಲ್ಲಿ ಎರಡು ಪದ್ಯದ ಎಕ್ಸಾಂಪಲ್ ಇದೆ, ನೋಡ್ತಾ ಹೋಗೋಣ. ಹಾಗಾಗಿ ಹನ್ನೊಂದು ಅಥವಾ ಹನ್ನೆರಡು ಮಾತ್ರೆಗಳಿರ್ತವೆ, ಮೂರು ಮಾತ್ರೆಯ ನಾಲ್ಕು ಗಣಗಳಿರ್ತವೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಕನ್ಫ್ಯೂಸ್ ಆಗೋದು ಬೇಡ. ಅಥವಾ ಇದು ಈ ಇದನ್ನು ಕೊಟ್ಟಾದರೂ ಇದು ಯಾವ ರಗಳೆ ಅಂತ ಕೇಳ್ಬೋದು. ಅಂದರೆ ಮೂರು ಮೂರು ಮಾತ್ರೆಯ ನಾಲ್ಕು ಗಣ ಕೊಟ್ಟು ಕೂಡ ಕೇಳ್ಬೋದು, ಅಥವಾ ಮೂರು ಮೂರು ಮಾತ್ರೆಯ ಮೂರು ಗಣ ಕೊಟ್ಟು ಮೇಲೆ ಒಂದು ಗುರು ಕೂಡ ಕೊಟ್ಟು ಕೇಳ್ಬೋದು. ಅದು ಉತ್ಸಾಹ ರಗಳೆ ಆಗಿರುತ್ತೆ. ನೋಡಿ, ಇದು ಪದ್ಯ. ಕುಳಿರ್ವ ಪೋಗು ಲಂಗಳಲ್ಲಿ ತಳಿರ ಕಾವಣ ಕಾಣವಂಗಳಲ್ಲಿ ಅಂತೇಳಿ. ಇದಕ್ಕೆ ಲಘು ಗುರು ಹಾಕ್ತಾ ಹೋಗೋಣ ಬನ್ನಿ. ಇಲ್ಲಿ ಕುಳಿರ್ವ, ಕುಳಿರ್ವ ಅಂತಕ್ಕಂಥದ್ದು ಇಲ್ಲಿ ಅರ್ಕಾವತ್ತಿದೆ, ಇಲ್ಲಿ ಗುರು ಬರಬೇಕು ಅಂತಲ್ವಾ, ಇದು ಶಿಥಿಲ ದ್ವಿತ್ವ ಆಗಿದೆ. ಹಾಗಾಗಿ ಶಿಥಿಲ ದ್ವಿತ್ವ ಅಂದರೆ ಅರ್ಕಾವತ್ತಿನ ಅಥವಾ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗೋದಿಲ್ಲ, ಲಘು ಆಗುತ್ತೆ. ಇದನ್ನು ಆಲ್ರೆಡಿ ನಾವು ಷಟ್ಪದಿನಲ್ಲಿ ಮತ್ತು ಛಂದಸ್ಸಿನ ಪರಿಚಯದಲ್ಲಿ ಹೇಳಿದ್ವಿ, ಇದನ್ನು ಗಮನ ಇಟ್ಕೊಳ್ಳಿ. ಇಲ್ಲಿ ಲಘು ಗುರು ಹಾಕ್ತೀರಿ, ಲಘು ಗುರು ಹಾಕೋದ್ರಲ್ಲಿ ನಿಮ್ಗೆ ಯಾವುದು ಕೂಡ ಡೌಟ್ ಇಲ್ಲ, ಡೌಟ್ ಇದ್ದರೆ ಕೇಳಿ ತಿಳ್ಕೊಳ್ಳಿ. ಇದಕ್ಕೆ ಕೂಡ ಮೂರು ಮೂರು ಮಾತ್ರೆಗಳಿಗೆ, ಅಕ್ಷರಗಳಿಗೆ ಅಲ್ಲ, ನಾವು ಇಲ್ಲಿ ವೃತ್ತಗಳಲ್ಲಿ ಮೂರು ಮೂರು ಅಕ್ಷರಗಳಲ್ಲಿ ಗಣ ವಿಭಾಗ ಮಾಡ್ತೀವಿ, ಆದರೆ ಇಲ್ಲಿ ಮೂರು ಮೂರು ಮಾತ್ರೆಗಳಿಗೆ ಒಂದೊಂದು ಗಣ ವಿಭಾಗ ಮಾಡ್ತೀವಿ. ಇದು ಮಾತ್ರಾಗಣ ಆಗಿದೆ, ಹಾಗಾಗಿ ಇದನ್ನು ಗಮನಿಸ್ಕೊಳ್ಳಿ. ಇದರಲ್ಲೇನು ಡೌಟ್ ಇಲ್ಲ ಅಂದ್ಕೊಳ್ತೀನಿ. ಇಲ್ಲಿ ಮೂರು ಮೂರು ಮಾತ್ರೆಗಳಿಗೆ ಇದೇ ರೀತಿ ಗಣ ವಿಂಗಡಣೆ ಮಾಡತಕ್ಕಂಥದ್ದೇ ಉತ್ಸಾಹ ರಗಳೆ ಆಗಿರುತ್ತೆ. ಇನ್ನು ಇದಿದೆಯಲ್ಲ ಮೂರು ಮೂರು ಮತ್ತು ಮೇಲೆ ಒಂದು ಗುರು ಬರುವಂಥದ್ದು ಹನ್ನೊಂದು ಮಾತ್ರೆ, ಇದು ನೋಡ್ತಾ ಹೋಗೋಣ ಬನ್ನಿ. ಮಾವಿನಡಿಯೋಳಾಡುಂ ತುಂ ಪಾಡ ನೇಯ್ದೆ ಕೇಳು ತುಂ ಅಂತಕ್ಕಂಥದ್ದು, ಇದಕ್ಕೂ ಕೂಡ ಲಘು ಗುರುವನ್ನು ಹಾಕ್ತೀವಿ. ನೆಕ್ಸ್ಟ್ ಮೂರು ಮೂರು ಮಾತ್ರೆಗಳಿಗೆ ಗಣ ವಿಭಾಗವನ್ನು ಮಾಡ್ತೀವಿ. ಈ ರೀತಿ ಮೇಲೆ ಒಂದು ಗುರು ಬರುತ್ತೆ. ಇದು ಈ ಎರಡನೇ ಪ್ರಕಾರದ ಇದೆಯಲ್ಲ ಉತ್ಸಾಹ ರಗಳೆಯ ಮತ್ತೊಂದು ಲಕ್ಷಣ, ಮೂರು ಮೂರು ಮಾತ್ರೆ ಮೇಲೆ ಒಂದು ಗುರು ಅಂತೇಳಿ ಇದಕ್ಕೆ ಎಕ್ಸಾಂಪಲ್ ಆಗಿರುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. ಏನಿಲ್ಲ, ಎಕ್ಸಾಮಲ್ಲಿ ಕೇಳಿದ್ರೆ ಅದಕ್ಕೆ ಲಘು ಗುರುವನ್ನು ಹಾಕಬೇಕು, ಲಘು ಗುರುವನ್ನು ಹಾಕಿ ಗಣವನ್ನು ವಿಂಗಡಣೆ ಮಾಡಬೇಕು, ಗಣವನ್ನು ವಿಂಗಡಣೆ ಮಾಡಿ ನೋಡಬೇಕಾಗತ್ತೆ ಅಷ್ಟೇ, ಇನ್ನೇನು ತುಂಬ ವ್ಯತ್ಯಾಸ ಇಲ್ಲ. ಇಲ್ಲಿ ಅಂತ್ಯಪ್ರಾಸ ಇರೋದು ಕಾಣುತ್ತೆ ನೋಡಿ, ಲಲ್ಲಿ ಲಲ್ಲಿ ಅಂತೇಳಿ. ಹಾಗಾಗಿ ತಳಿರುವ ಕುಳಿರ್ವ, ಕುಳಿರ್ವ ತಳಿರ್ವ ಅಂತಕ್ಕಂಥದ್ದು ಆದಿಪ್ರಾಸನೂ ಕೂಡ ಬಂದಿದೆ. ಇದನ್ನು ಕೂಡ ಗಮನಿಸ್ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಎರಡನೇದು ಮಂದಾನಿಲ ರಗಳೆ ಅಂತ. ಇಲ್ಲಿ ಪ್ರತಿ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿರ್ತವೆ, ಅಂದರೆ ಹದಿನಾರು ಮಾತ್ರೆಗಳಿರ್ತವೆ. ಇದನ್ನು ಗಮನ ಇಟ್ಕೊಳ್ಳಿ. ಉತ್ಸಾಹ ರಗಳೆನಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣ, ಮಂದಾನಿಲ ರಗಳೆಯಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿರ್ತವೆ. ಮೊದಲ ಎರಡು ಸಾಲುಗಳಲ್ಲಿ ಆದಿಪ್ರಾಸ ಅಂತ್ಯಪ್ರಾಸ ಇರೋದು ಕಂಡುಬರುತ್ತೆ. ನೋಡಿ, ನಾಲ್ಕು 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 ಹದಿನಾರು ಮಾತ್ರೆಗಳಿರ್ತಕ್ಕಂಥದ್ದು ಇಲ್ಲಿ ಬರುತ್ತೆ. ಮತ್ತು ಇನ್ನೊಂದು ಲಕ್ಷಣ ಇದೆ ಮಂದಾನಿಲ ರಗಳೆಯಲ್ಲಿ, ಮೂರು ಐದು ಮೂರು ಐದು ಮಾತ್ರೆಗಳ, ಅಲ್ಲೂ ಹದಿನಾರು ಮಾತ್ರೆಗಳು. ಮೂರು ಐದು ಮೂರು ಐದು ಮಾತ್ರೆಗಳಿಗೆ ಏನು ಮಾಡ್ತೀವಿ, ಒಂದೊಂದು ಗಣವನ್ನು ವಿಭಾಗ ಮಾಡ್ತೀವಿ, three is to five three is to five ಲೆಕ್ಕದಲ್ಲಿ. ಅದನ್ನೊಂದನ್ನು ಗಮನ ಇಟ್ಕೊಳ್ಳಿ. ಅದಕ್ಕೆ ಉದಾಹರಣೆ ನೋಡ್ತಾ ಹೋಗೋಣ. ಆಡುವ ಗುಂಡಯ್ಯನ ಹೊಸ ನೃತ್ಯಂ ನೋಡುವ ಶಿವನಂ ಮುಟ್ಟಿತು ಸತ್ಯಂ ಅಂತಕ್ಕಂಥದ್ದು. ಇಲ್ಲಿ ಆಡುವ ನೋಡುವ ನೋಡಿ ಆದಿಪ್ರಾಸ, ನೃತ್ಯಂ ಸತ್ಯಂ ಅಂತ್ಯಪ್ರಾಸ. ಇಲ್ಲಿ ಆದಿಪ್ರಾಸನೂ ಕಂಡುಬರುತ್ತೆ, ಅಂತ್ಯಪ್ರಾಸನೂ ಕಂಡುಬರುತ್ತೆ. ಇದನ್ನು ಗಮನ ಇಟ್ಕೊಳ್ಳಿ. ಇದಕ್ಕೆ ಲಘುಗುರುವನ್ನು ಹಾಕ್ತೀರಿ, ಇದರಲ್ಲಿ ಯಾವುದೂ ಕೂಡ ನಿಮಗೆ ಸಮಸ್ಯೆ ಇಲ್ಲ, ಡೌಟ್ ಇಲ್ಲ. ನೆಕ್ಸ್ಟ್ ಗಣವನ್ನು ಕೂಡ ವಿಂಗಡಣೆ ಮಾಡ್ತೀವಿ. ಹೇಗೆ ಹೇಗೆ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಗಣ ವಿಭಾಗ ಮಾಡ್ತೀವಿ. ನೋಡಿ, ಮೊದಲನೇ ಲೈನಲ್ಲಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಗಣಗಳು ಕಂಡುಬರುತ್ತೆ. ಒಂದು ಎರಡು ಮೂರು ನಾಲ್ಕು ಗಣಗಳು ಕಂಡುಬರುತ್ತೆ. ಇದನ್ನು ಗಮನ ಇಟ್ಟು ನೋಡ್ಕೊಳ್ಳಿ. ಇದರಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಗಣಗಳು ನಮಗೆ ಇಲ್ಲಿ ಕಂಡುಬರುತ್ತೆ. ಓಕೆನಾ? ನಾಲ್ಕು ಗಣಗಳು ಕಂಡುಬರುತ್ತೆ. ಇದೊಂದು ಎಕ್ಸ್ಟ್ರಾ ಇಲ್ಲಿ ಇದಾಗಿದೆ, ಇದನ್ನೊಂದನ್ನು ಗಮನಿಸ್ಕೊಳ್ಳಿ, ಇದನ್ನು ರಿಮೂವ್ ಮಾಡ್ಕೊಳ್ಳಿ, ಇದೊಂದು ರಿಮೂವ್ ಇರೋದಿಲ್ಲ. ನೆಕ್ಸ್ಟು ಹೀಗೆ ಆಗ್ತಾ ಇರಬೇಕು. ನೆಕ್ಸ್ಟು ಎರಡನೇದು, ಈ ಮೂರು ಐದು ಮೂರು ಐದು ಮಾತ್ರೆಗಳಿಗೆ ಹದಿನಾರು ಮಾತ್ರೆಗಳಿಗೆ ಒಂದು ಗಣ ವಿಭಾಗ ನೋಡ್ತೀವಲ್ಲ. ನಂದ ನಂಗಳೋಳ್ ಸುಳಿವ ಬಿರಯೀಂ ಕಂಪು ಕಣ್ಮಲೆಯ ಪೂತ ಸುರಯೀಂ ಅಂತಕ್ಕಂಥದ್ದು. ನೋಡಿ, ನಂದ ಕಂಪು, ಇಲ್ಲಿ ನಂದಂ ನಂ ಕಂ, ಇಲ್ಲಿ ಕೂಡ ಆದಿಪ್ರಾಸ ಇದೆ. ಬಿರಯೀಂ ಸುರಯೀಂ ಅಂತಕ್ಕಂಥ ಅಂತ್ಯಪ್ರಾಸ ಇದೆ. ಇದಕ್ಕೂ ಕೂಡ ಲಘುಗುರುವನ್ನು ಹಾಕ್ತೀರಿ. ಲಘುಗುರುವನ್ನು ಹಾಕಿದ್ಮೇಲೆ ನಾ ಮೂರು ಐದು ಮೂರು ಐದು ಮಾತ್ರೆಗಳಿಗೆ ಏನು ಮಾಡ್ತೀರಿ, ಗಣವಿಭಾಗವನ್ನು ಮಾಡ್ತಾ ಹೋಗ್ತೀರಿ. ಇದನ್ನು ಗಮನ ಇಟ್ಕೊಳ್ಳಿ. ಇಲ್ಲಿ ಎರಡನೇ ಲಕ್ಷಣ ಇದೆಯಲ್ಲ, ಮೂರು ಐದು ಮೂರು ಐದು ಹದಿನಾರು ಮಾತ್ರೆಗಳು, ಆ ಪ್ರಕಾರದಲ್ಲಿ ಇದಕ್ಕೆ ನಾವು ಗಣ ಲಘುಗುರುವನ್ನು ಹಾಕಿ ಗಣವನ್ನು ವಿಭಾಗ ಮಾಡಬೇಕಾಗತ್ತೆ. ನೆಕ್ಸ್ಟು ಲಲಿತ ರಗಳೆ. ಮೂರನೇ ರಗಳೆ ಯಾವುದು ಅಂದರೆ ಲಲಿತ ರಗಳೆ. ಇಲ್ಲಿ ಪ್ರತಿ ಸಾಲಿನಲ್ಲಿ ನಾಲ್ಕು ಮಾತ್ರೆ ಐದು ಗಣಗಳಿರ್ತವೆ. ನೋಡಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮೂರು ಮಾತ್ರೆಯ ಲಲಿತ ರಗಳೆಯಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣ, ಮಂದಾಲಿಲ ರಗಳೆಯಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣ, ಲಲಿತ ರಗಳೆಯಲ್ಲಿ ನಾಲ್ಕು ಮಾತ್ರೆಯ ಐದು ಗಣಗಳಿರ್ತವೆ. ಕನ್ಫ್ಯೂಸ್ ಆಗೋದು ಬೇಡ. ಒಟ್ಟು ಇಪ್ಪತ್ತು ಮಾತ್ರೆಗಳಿರ್ತವೆ. ಈ ಮೊದಲ ಎರಡು ಸಾಲುಗಳಲ್ಲಿ ಆದಿಪ್ರಾಸ ಸೇಮ್ ಅದೇ ನಿಯಮ ಇರುತ್ತೆ, ಅಂತ್ಯಪ್ರಾಸವೂ ಇರುತ್ತೆ. ಇಲ್ಲಿ ಐದು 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 ಮಾತ್ರೆಯ ನಾಲ್ಕು ಗಣಗಳಿರ್ತವೆ, ಒಟ್ಟು ಇಪ್ಪತ್ತು ಮಾತ್ರೆಗಳಿರ್ತವೆ. ವಿಷಯ ವಿಷವಲ್ಲಿಯಂ ಪೆರ್ಚಿಸುವ ಜಲಧಾರೆ ಸಾಧುತ್ವಮಂ ಕಿಡಿಸಿ ನಡೆಸುವ ದುರಾಚಾರೆ ಅಂತೇಳಿ ಬರುತ್ತೆ. ಇದಕ್ಕೆ ಲಘು ಗುರುವನ್ನು ಹಾಕ್ಕೊಳ್ತೀರಿ, ಏನೂ ಸಮಸ್ಯೆ ಇಲ್ಲ. ನೆಕ್ಸ್ಟ್ ಏನು ಮಾಡ್ತೀರಿ, ಐದು ಐದು ಮಾತ್ರೆಗಳಿಗೆ ಒಂದೊಂದು ಗಣವಿಭಾಗವನ್ನು ಮಾಡ್ತಾ ಹೋಗ್ತೀರಿ. ಅರ್ಥ ಆಯ್ತಲ್ಲ? ಇದನ್ನು ಗಣವಿಭಾಗ ಮಾಡಿದ ಮೇಲೆ ಇದನ್ನು ಗಮನಿಸಿ, ಈ ರೀತಿ ಗಣವಿಭಾಗವನ್ನು ಮಾಡ್ತೀವಿ. ಏನಿಲ್ಲ, ಹೆಂಗೆ ಸರ್ ಇದನ್ನು ಐಡೆಂಟಿಫೈ ಮಾಡೋದು, ಉತ್ಸಾಹ ರಗಳೆ, ಮಂದಾಲಿಲ ರಗಳೆ, ಲಲಿತ ರಗಳೆ ಅಂತಂದರೆ ಫಸ್ಟ್ ತಿಳ್ಕೊಳ್ಳಿ. ಉತ್ಸಾಹ ರಗಳೆನಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣ, ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಇದನ್ನು. ಮಂದಾಲಿಲ ರಗಳೆಯಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣ, ಈಕ್ವಲಲ್ಲಿ ನಾಲ್ಕು ಮಾತ್ರೆ ನಾಲ್ಕು ಗಣಗಳು ಬರುತ್ತೆ.
ಉತ್ಸಾಹ ಫಸ್ಟ್ ಚಿಕ್ಕದಾಗಿರುತ್ತೆ, ಅಂದರೆ ಮೂರು ಮಾತ್ರೆಯ ನಾಲ್ಕು ಗಣ. ಮಂದಾನಿಲ ರಗಳೆ ಮೀಡಿಯಂ ಮಧ್ಯದಲ್ಲಿರುತ್ತೆ. ಲಲಿತ ರಗಳೆ ನಾಲ್ಕು ಮಾತ್ರೆಯ ಐದು ಗಣ ಇರುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತೆ ಅಂತ ಒಂದು ಬ್ಲೈಂಡ್ ಮೆಥಡಲ್ಲಿ ನೆನ್ಪಿಟ್ಕೊಳ್ಳಿ. ನೆನ್ಪಿಟ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ನೆನಪಿರುತ್ತೆ. ನೆಕ್ಸ್ಟು ಇದಾದಮೇಲೆ ಇಲ್ಲಿ ಮೂರು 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 ಮಾತ್ರೆಗಳಿಗೆ ಒಂದೊಂದು ಗಣ ವಿಭಾಗ ಮಾಡೋದು ಉತ್ಸಾಹ ರಗಳೆ. ನಾಲ್ಕು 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 ಮಾತ್ರೆಗಳಿಗೆ ಗಣ ವಿಭಾಗ ಮಾಡೋದು ಮಂದಾಲೀಲ ರಗಳೆ ಮಧ್ಯದಲ್ಲಿ. ಐದು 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 ಮಾತ್ರೆಗಳಿಗೆ ಗಣ ವಿಭಾಗ ಮಾಡುವಂಥದ್ದು ಲಲಿತ ರಗಳೆ. ನೋಡಿ, ನಿಮ್ಗೆ ಗೊತ್ತಾಯ್ತು, ಆರ್ಡರ್ ಆಗಿದೆ. ಲಲಿತಾ ಮೂರು ಮೂರು, ಮಂದಾಲೀಲ ನಾಲ್ಕು ನಾಲ್ಕು, ಲಲಿತಾ ಐದು ಐದು ಮಾತ್ರೆ. ಈ ರೀತಿ ಗಣವಿಭಾಗ ಮಾಡೋದನ್ನು ನಾವು ಕಲ್ತ್ಕೊಂಡ್ವಿ ಅಂತ ಅಂತಂದರೆ ನಾವು ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ಅಲ್ಲಿ ಕೇಳ್ತಾನೆ ಹನ್ನೆರಡು ಅಥವಾ ಹನ್ನೊಂದು ಅಥವಾ ಹನ್ನೆರಡು ಮಾತ್ರೆಗಳಿರ್ತಕ್ಕಂಥ ರಗಳೆ ಯಾವುದು? ಉತ್ಸಾಹ ರಗಳೆ. ಹದಿನಾರು ಮಾತ್ರೆ ಇರುವಂಥ ರಗಳೆ ಯಾವುದು? ಮಂದಾನಿಲ ರಗಳೆ. ಇಪ್ಪತ್ತು ಮಾತ್ರೆ ಇರುವಂಥ ರಗಳೆ ಲಲಿತ ರಗಳೆ. ಚಿಕ್ಕದಾಗಿದ್ರೆ ಫಸ್ಟು ಇದು ನೆನಪಿರಬೇಕು, ಹನ್ನೆರಡು ಹದಿನಾರು ಇಪ್ಪತ್ತು ಹೀಗೆ ಆರ್ಡರ್ ಆಗಿರುವಂಥದ್ದನ್ನು ಆರ್ಡ್ರಾಗಿ ನೆನ್ಪಿಟ್ಕೊಂಡ್ರೆ ನೀವು ಈಸಿಯಾಗಿ ಎಕ್ಸಾಮ್ಗಳಲ್ಲಿ ಫೇಸ್ ಮಾಡ್ಬೋದು ಅಂತ ಕೂಡ ಹೇಳ್ತಾ, ಫಸ್ಟು ಕಣ್ಮುಚ್ಚಿ ಒಂದೊಂದ್ಸಲ ಮನನ ಮಾಡ್ಕೊಂಡು. ಫಸ್ಟು ಉತ್ಸಾಹ ರಗಳೆ, ಅಲ್ಲಿ ಮೂರು ಮೂರು ಮಾತ್ರೆಗಳಿಗೆ ನಾವು ಗಣವನ್ನು ವಿಭಾಗ ಮಾಡ್ತೀವಿ. ಒಂದ್ಸಲ ಕಣ್ಮುಚ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ. ಮೂರು ಮೂರು ಮಾತ್ರೆಯ ನಾಲ್ಕು ಗಣಗಳಿರ್ತವೆ, ಹನ್ನೊಂದು ಅಥವಾ ಹನ್ನೆರಡು ಮಾತ್ರೆಗಳಿರ್ತವೆ. ಅಥವಾ ಕೆಲವೊಂದು ಸಂದರ್ಭದಲ್ಲಿ ಮೂರು ಮಾತ್ರೆಯ ಮೂರು ಗಣಗಳಿದ್ದು ಮೇಲೆ ಒಂದು ಗುರು ಇರುತ್ತೆ ಅನ್ನೋದು ಉತ್ಸಾಹ ರಗಳೆ ಲಕ್ಷಣ. ಮಂದಾನಿಲ ರಗಳೆ ಹಾಗೆ ಮನನ ಮಾಡ್ಕೊಳ್ಳಿ ಕಣ್ಮುಚ್ಕೊಂಡು. ನಾಲ್ಕು ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿರ್ತವೆ, ಹದಿನಾರು ಮಾತ್ರೆ, ಅಥವಾ ಮೂರು ಐದು ಮೂರು ಐದು ಈ ರೀತಿ ಗಣವಿನ್ಯಾಸದಲ್ಲಿ ಕೂಡ ಹದಿನಾರು ಮಾತ್ರೆಗಳು ನಮಗೆ ಕಂಡುಬರುತ್ತವೆ. ಇವೆರಡೂ ಕೂಡ ಮಂದಾನಿಲ ರಗಳೆ. ಲಲಿತ ರಗಳೆ ಅಂತಂತಂದರೆ ಐದು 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 ಮಾತ್ರೆಗಳಿಗೆ ನಾಲ್ಕು ಗಣಗಳಿರ್ತವೆ, ಅದೇ ಲಲಿತ ರಗಳೆ. ಇದನ್ನೊಂದನ್ನು ಚೆನ್ನಾಗಿ ಈ ಟೇಬಲನ್ನು ನೆನ್ಪಿಟ್ಕೊಂಡ್ರಿ ಅಂತಂದರೆ ನಿಮಗೆ ರಗಳೆಯನ್ನು ಗುರುತಿಸೋದಲ್ಲಿ ಯಾವುದೇ ರೀತಿ ಸಮಸ್ಯೆ ಎದುರಾಗೋದಿಲ್ಲ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಈ ಹಿಂದಿನ ಪರೀಕ್ಷೆಯಲ್ಲಿ ರಗಳೆಯ ಮೇಲೆ ಕೇಳಿದಂಥ ಪ್ರಶ್ನೆಗಳೆಲ್ಲ ಯಾವ್ಯಾವು ಅಂತಂದರೆ, ಇದು ಮಾತ್ರಾಗಣ ಛಂದಸ್ಸು ಅಂತ ಕೇಳಿದ್ದಾರೆ. ಸಾಂಗತ್ಯನ, ಮಲ್ಲಿಕಾಮಲೆನ, ಏಳಿನ, ರಗಳೆನ ಅಂತೇಳಿ. ರಗಳೆ ಅಂತಕ್ಕಂಥದ್ದು ಮಾತ್ರಾಗಣ ಛಂದಸ್ಸು ಆಲ್ರೆಡಿ ಹೇಳಿದ್ದೀವಿ. ಕಂದಪದ್ಯ, ಷಟ್ಪದಿ, ರಗಳೆ ಈ ಮೂರು ಕೂಡ ಮಾತ್ರಾಗಣ ಛಂದಸ್ಸುಗಳಾಗಿದ್ದಾವೆ. ಮಂದಾನಿಲ ರಗಳೆಯ ಲಕ್ಷಣ ಯಾವುದು ಅಂದರೆ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿರ್ತವೆ, ನಾಲ್ಕು ಮಾತ್ರೆಯ ಮೂರು ಗಣಗಳಿರ್ತವೆ, ಮೂರು ಮಾತ್ರೆಯ ಎಂಟು ಗಣ, ಐದು ಮಾತ್ರೆಯ ಎಂಟು ಗಣ ಅಂತಿದೆ. ಆಲ್ರೆಡಿ ಹೇಳಿದ್ದೀವಿ. ಮಂದಾನಿಲ ರಗಳೆ ಅಂದರೆ ಮಧ್ಯದಲ್ಲಿರುತ್ತೆ, ಅದು ನಾಲ್ಕು, ಇದು ನಾಲ್ಕು, ನಾಲ್ಕು ಮಾತ್ರೆಯ ನಾಲ್ಕು ಗಣ ಅಂತಕ್ಕಂಥದ್ದು. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸರಳ ರಗಳೆಗೆ ಮೂಲವಾದ ಛಂದಸ್ಸು ಯಾವುದು ಅಂತ ಹೇಳಿ ಕರೀತಾರೆ? ಲಲಿತ ರಗಳೆ. ಸರಳ ರಗಳೆಗೆ ಮೂಲವಾದ ಛಂದಸ್ಸು ಲಲಿತ ರಗಳೆ ಅಂತೇಳಿ. ಲಲಿತ ರಗಳೆಯ ಮಾತ್ರೆಗಳ ಸಂಖ್ಯೆ, ಲಲಿತ ಅಂತಂದರೆ ಆಲ್ರೆಡಿ ಹೇಳಿದ್ವಿ, ತುಂಬ ದೊಡ್ಡದು. ಐದು ಐದು ಮಾತ್ರೆಗಳಿಗೆ ಒಂದೊಂದು ಗಣ ವಿಭಾಗವನ್ನು ಮಾಡ್ತೀವಿ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪ್ರತಿ ಪದದಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳಿದ್ದರೆ ಆಲ್ರೆಡಿ ಹೇಳಿದ್ದೀವಿ ದೊಡ್ಡದು ಅಂದರೆ ಮೂರು ಲಲಿತ ಉತ್ಸಾಹ ರಗಳೆನಲ್ಲಿ ಮೂರಿರುತ್ತೆ, ಮಂದಾನಿಲ ರಗಳೆನಲ್ಲಿ ನಾಲ್ಕು ಮಾತ್ರೆ ಇರುತ್ತೆ, ಲಲಿತ ರಗಳೆನಲ್ಲಿ ಐದು ಮಾತ್ರೆ ಇರುತ್ತೆ ಅಂತೇಳಿ. ಎಸ್, ಹಾಗಾಗಿ ಪ್ರತಿ ಪದದಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳಿದ್ದರೆ ಅದು ಲಲಿತ ರಗಳೆ ಅಂತೇಳಿ. ಹರಿಹರನ ಗಿರಿಜಾ ಕಲ್ಯಾಣವೋ, ಯಾಕೆ ಹರಿಹರನೇ ರಗಳೆಯ ಕವಿ ಅಂತೇಳಿ ಕರಿತೀವಿ. ಆತನ ಗಿರಿಜಾ ಕಲ್ಯಾಣವು ಯಾವ ಒಂದು ಕಾವ್ಯ ಪ್ರಕಾರದಲ್ಲಿದೆ ಅಂತಂದರೆ ನಾವು ಸಾಮಾನ್ಯ ರಗಳೆ ಅಂತ ಹಾಕ್ಬಿಡ್ತೀವಿ, ಅದರಲ್ಲಿ ಎಡವುವಂಥ ಮಾಡುವಂಥ ಮಿಸ್ಟೇಕ್ ಅದೇನೆ. ಹರಿಹರನ ಗಿರಿಜಾ ಕಲ್ಯಾಣವು ಚಂಪು ಕಾವ್ಯದಲ್ಲಿದೆ, ಅದನ್ನೊಂದನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ಚಂಪು ಕಾವ್ಯ ಅಂದರೆ ಗದ್ಯ ಪದ್ಯ ಎರಡೂ ಕೂಡ ಮಿಶ್ರಣ ಆಗಿರುವಂಥದ್ದು. ನೋಡಿ, ಮತ್ತೆ ಇದೇ ಕ್ವಶನ್ನ ರಿಪೀಟ್ ಮಾಡಿದ್ದಾನೆ. ರಗಳೆಯ ಕವಿ ಹರಿಹರ ಬರೆದ ಚಂಪು ಕಾವ್ಯ ಒಂದು ಯಾವುದು? ಅಲ್ಲಿ ಆಪ್ಷನ್ ಕೊಟ್ಟಿದ್ದಾನೆ, ಇಲ್ಲಿ ಆಪ್ಷನ್ ಕೊಟ್ಟಿಲ್ಲ. ಗಿರಿಜಾ ಕಲ್ಯಾಣ. ಚಂಪು ಕಾವ್ಯ ಯಾವುದು ಅಂದರೆ ಗಿರಿಜಾ ಕಲ್ಯಾಣ. ಬಟ್ ನಾನು ಅದನ್ನು ರಗಳೆ ಕಾವ್ಯ ಅಂತ ಹೇಳಿ ಗುರ್ತಾಕೋ ಸಾಧ್ಯತೆ ಇರುತ್ತೆ. ಹರಿಹರನ ಗಿರಿಜಾ ಕಲ್ಯಾಣ ಒಂದು ಚಂಪು ಕಾವ್ಯ ಆಗಿದೆ, ಇದನ್ನೊಂದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ರಗಳೆ ಎಂದರೆ ಮೀನಿಂಗನ್ನು ಕೇಳ್ಬಿಟ್ಟಿದ್ದಾನೆ. ರಗಳೆ ಅಂದರೆ ಏನು ಅಂತೇಳಿ ಒಂದು ಎಕ್ಸಾಮಲ್ಲಿ. ಸಮಾನವಾದ ಮಾತ್ರಾಗಣಗಳಲ್ಲಿ ಬಹುಪಾದಗಳಿಂದ ಕೂಡಿದ ವೃತ್ತವು ರಗಳೆ ಎನ್ನಿಸುವುದು. ಇದು ನೆನ್ಪಿಟ್ಕೊಳ್ಳಿ. ಸಮಾನ ಮಾತ್ರಾಗಣಗಳಿರುತ್ತೆ, ಬಹುಪಾದಗಳು, ಇಷ್ಟೇ ಪಾದಗಳು, ಪಾದಗಳು ಅಂದ್ರೆ ಇಲ್ಲಿ ಸಾಲುಗಳು ಅಥವಾ ಚರಣಗಳು, ಇಷ್ಟೇ ಸಾಲುಗಳಿರಬೇಕು ಅನ್ನೋ ನಿಯಮ ಇಲ್ಲ ಇಲ್ಲಿ ರಗಳೆನಲ್ಲಿ. ಕಂದ ಪದ್ಯ ಆದರೆ ನಾಲ್ಕು, ಷಟ್ಪದಿ ಆದರೆ ಆರು ಅಂತೀವಲ್ಲ, ಹಾಗೆ ಇಲ್ಲಿ ರಗಳೆನಲ್ಲಿ ಸಾಲುಗಳ ನಿಯಮ ಇಲ್ಲ, ಎಷ್ಟು ಸಾಲು ಬೇಕಾದರೂ ಇರ್ಬೋದು. ಬಟ್ ಆದರೆ ಸಮಾನ ಮಾತ್ರೆಗಳಿಂದ ಕೂಡಿರ್ತವೆ, ಅವು ಕೂಡಿದ ವೃತ್ತಗಳಾಗಿರ್ತವೆ ರಗಳೆ. ಹಾಗಾಗಿ ಇದನ್ನು ನೆನ್ಪಿಟ್ಕೊಳ್ಳಿ. ಇನ್ನು ಮೂರು ಆಪ್ಷನ್ ಇದಕ್ಕೆ ಸಂಬಂಧ ಪಡೋದಿಲ್ಲ, ಬೇಕಾದರೆ ಪಾಸ್ ಮಾಡಿ ನೋಡ್ಕೊಳ್ಳಿ. ನೆಕ್ಸ್ಟ್, ರಗಳೆ ಸಾಹಿತ್ಯ ಪ್ರಕಾರವನ್ನು ಮೊದಲು ಹೊಂದಿದ ಸಾಹಿತ್ಯ. ರಗಳೆ ಸಾಹಿತ್ಯ ಪ್ರಕಾರವನ್ನು ಮೊದಲು ಹೊಂದಿದ ಸಾಹಿತ್ಯ ಯಾವುದು ಅಂದರೆ ಪ್ರಾಕೃತ ಸಾಹಿತ್ಯ. ಆಧುನಿಕ ಸಾಹಿತ್ಯ ಅಂತ ಕೇಳಿದರೆ ಕನ್ನಡ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ, ಪೂರ್ವ ಕನ್ನಡ ಸಾಹಿತ್ಯ ಅಂತ ನಮಗೆ ಕನ್ಫ್ಯೂಸ್ ಆಗುತ್ತೆ, ಸಂಸ್ಕೃತ ಸಾಹಿತ್ಯನ ಪ್ರಾಕೃತ ಸಾಹಿತ್ಯನ ಅಂತ. ಆದರೆ ರಗಳೆಯನ್ನ ಸಾಹಿತ್ಯ ಮೊದಲು ನಮಗೆ ಕನ್ನಡಕ್ಕೆ ಹೊಂದಿದ್ದಂಥದ್ದು ಪ್ರಾಕೃತ ಸಾಹಿತ್ಯದಿಂದ ನೆನ್ಪಿಟ್ಕೊಳ್ಳಿ. ಹರಿಹರನ ರಗಳೆಯ ಪ್ರಕಾರಗಳು ಯಾವ್ಯಾವು ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ಲಲಿತ ರಗಳೆ, ಮಂದಾನಿಲ ರಗಳೆ, ಉತ್ಸಾಹ ರಗಳೆ ಅಂತೇಳಿ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮಂದಾನಿಲ ರಗಳೆಯ ವಿನ್ಯಾಸ, ಮಂದ ಅಂದರೆ ಮಧ್ಯ, ಮಧ್ಯ ಅಂತಂದರೆ ಇಲ್ಲಿ ನಾಲ್ಕು ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿರ್ತವೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಇದನ್ನೊಂದನ್ನು. ಜೊತೆಗೆ ಮೂರು ಐದು ಮೂರು ಐದು ವಿನ್ಯಾಸದಲ್ಲೂ ಕೂಡ ಇರುತ್ತೆ ಮಂದಾನಿಲ ರಗಳೆ, ಅದನ್ನೊಂದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡಿರಿ. ನೆಕ್ಸ್ಟು, ರಗಳೆ ಎಂಬ ಛಂದಸ್ಸಿನಲ್ಲಿ ಕನ್ನಡಕ್ಕೆ ಮಹತ್ವ ನೀಡಿದವರು ಯಾರು ಅಂತಕ್ಕಂಥದ್ದು ವಿಚಾರ ಹರಿಹರ. ರಗಳೆ ಎಂಬ ಛಂದಸ್ಸಿನಲ್ಲಿ ಕನ್ನಡಕ್ಕೆ ಮಹತ್ವವನ್ನು ನೀಡಿದಂಥವ್ರು ಯಾರು? ಹರಿಹರ. ಹಾಗಾಗಿ ಆತನನ್ನು ರಗಳೆಯ ಕವಿ ಅಂತಲೇ ಫೇಮಸ್ ಆಗಿ ಆಗಿದ್ದಾರೆ. ಮಂದಾನಿಲ ಎಂಬುದು ಯಾವ ಸಾಹಿತ್ಯ ರೂಪದ ಪ್ರಭೇದ ಅಂತ ಕೇಳಿದರೆ ಇದು ರಗಳೆ, ತ್ರಿಪದಿ ಅಲ್ಲ, ಪಿರಿಯಕ್ಕರ ಅಲ್ಲ, ಷಟ್ಪದಿ ಅಲ್ಲ. ಮಂದಾನಿಲ ಅಂತಕ್ಕಂಥದ್ದು ರಗಳೆಯ ಒಂದು ಸಾಹಿತ್ಯ ರೂಪ ಆಗಿದೆ. ಸರಳ ರಗಳೆ ಎಂಬ ಪದವನ್ನು ಮೊದಲು ಬಳಸಿದವರು ಯಾರು ಅಂದರೆ ವೆಂಕಣ್ಣಯ್ಯ. ಸರಳ ರಗಳೆ ಅಂತಕ್ಕಂಥದ್ದನ್ನು ಮೊದಲು ಈ ಪದವನ್ನು ಬಳಸಿದವರು ಯಾರು? ವೆಂಕಣ್ಣಯ್ಯ ಅಂತೇಳಿ. ಪ್ರತಿ ಪದದಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳು ಬಂದರೆ ಅದು ಆಲ್ರೆಡಿ ಗೊತ್ತಿದೆ ನಮಗೆ, ಲಲಿತ ರಗಳೆ ಅಂತೇಳಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹರಿಹರನ ಪುರಾತನ ರಗಳೆಗಳಿಗೆ ಆಕಾರವಾದ ಗ್ರಂಥ ಯಾವುದು ಅಂದರೆ ಪೆರಿವ ಪುರಾಣಂ ಅಂತಕ್ಕಂಥದ್ದು. ಹರಿಹರನ ರಗಳೆಗೆ ಮೂಲ ಗ್ರಂಥ ಯಾವುದು ಅಂದರೆ ಪೆರಿವ ಪುರಾಣ. ಇದನ್ನೊಂದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇವು ಮೂಲಭೂತವಾಗಿ ಮಾತ್ರಾ ಛಂದೋಬಂಧಗಳು ಅಂತಂದರೆ ರಗಳೆ ಮತ್ತು ಪಿರಿಯಕ್ಕರ. ಇಲ್ಲಿ ಮೂಲಭೂತವಾಗಿ ಅಂತ ಕೇಳಿದರೆ ಷಟ್ಪದಿನೂ ಮಾತ್ರ ಗಣಛಂದಸ್ಸೆ, ಕಂದಪದ್ಯನೂ ಮಾತ್ರ ಗಣಛಂದಸ್ಸೆ. ಆದರೂ ಕೂಡ ಇಲ್ಲಿ ರಗಳೆ ಮತ್ತು ಪಿರಿಯಕ್ಕರ ಇವು ಮೂಲಭೂತವಾಗಿ ಮಾತ್ರ ಛಂದೋಬಂಧಗಳು ಅಂತೇಳಿ ಅವನ್ನು ಗುರುತಿಸಿದ್ದಾರೆ. ಇದನ್ನೊಂದನ್ನು ನೋಡ್ಕೊಳ್ಳಿ. ನೆಕ್ಸ್ಟು, ಇಷ್ಟು ಕೂಡ ಈ ಹಿಂದಿನ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಾಗಿದ್ದಾವೆ ಸ್ನೇಹಿತರೆ. ಇದುವರೆಗೂ ಈ ರಗಳೆಯ ವಿಚಾರ ಕುರಿತು ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತಾ, ಇದುವರೆಗೂ ಕೂಡ ನೀವು ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ತರಗತಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು.